ಮಕ್ಕಳಿಗೆ ನಾವು ಜನ್ಮ ನೀಡಿರಬಹುದು, ಅವರನ್ನು ಸಾಕಬಹುದು. ಅದರಾಚೆಗಿನ ಯಾವ ಅಧಿಕಾರವೂ ಅವರ ಮೇಲೆ ನಮಗಿರುವುದಿಲ್ಲ. ಅವರು ನಮ್ಮ ಕನಸುಗಳನ್ನು ನನಸು ಮಾಡಲೇಬೇಕು ಎಂಬ ತಂದೆ ತಾಯಿಯ ಇಚ್ಛೆಗಳು ಒಳ್ಳೆಯದಲ್ಲ. ನಮ್ಮ ಮಕ್ಕಳು ನಮ್ಮ ಇಚ್ಛೆಗಳನ್ನು ಪೂರೈಸಿದರೆ ಪರವಾಗಿಲ್ಲ, ಆದರೆ ಇಚ್ಛೆಗಳನ್ನು ಪೂರೈಸದಿದ್ದರೆ ಅವರನ್ನು ಶಪಿಸುವ ಹಕ್ಕು ಯಾವ ತಂದೆ ತಾಯಿಗೂ ಇರುವುದಿಲ್ಲ. ಅವರ ಕನಸುಗಳಿಗೆ ಕೈ ಜೋಡಿಸುವುದಷ್ಟೇ ನಮ್ಮ ಕೆಲಸ. ಮಕ್ಕಳೆಂಬ ಮಮತೆ ಅತಿಯಾದಷ್ಟೂ ಮನಸ್ಸಿಗೆ ದುಃಖವೇ ಜಾಸ್ತಿ. ಮೋಹ ಮುಸುಕಿದ ಬುದ್ಧಿ ಸರ್ವನಾಶದ ಸಿದ್ಧಿ. ಹಾಗೆಂದು ಅವರಿಗೆ ಪ್ರೀತಿ ನೀಡದೇ ಇದ್ದರೆ ಅದೂ ತಪ್ಪೇ. ಯಾವುದೋ ಕಾರಣಕ್ಕೆ ಅವರು ನಮ್ಮ ಮಕ್ಕಳಾಗಿ ಹುಟ್ಟಿ ಬಂದಿದ್ದಾರೆ. ಹಾಗಾಗಿ ಅವರಿಗೆ ಸಹಾಯಕರಾಗಿ ನಿಲ್ಲಬೇಕಷ್ಟೇ ಹೊರತು ಅಧಿಕಾರ ಸಲ್ಲದು. ಮಕ್ಕಳ ಬಗ್ಗೆ ಪ್ರೀತಿ, ಕಾಳಜಿ ಎಲ್ಲವೂ ಇರಲಿ, ಆದರೆ ಅವರಿಂದ ಅತಿಯಾದ ನಿರೀಕ್ಷೆಗಳು ಬೇಡ. ಮಕ್ಕಳ ಮೇಲೆ ಅತಿಯಾದ ನಿರೀಕ್ಷೆಗಳು ಇಟ್ಟುಕೊಂಡ ಮಕ್ಕಳನ್ನು ಬೆಳೆಸಿದರೆ ತಂದೆ ತಾಯಿ ಎನ್ನಿಸಿಕೊಂಡ ನಮಗೆ ದುಃಖ ನಿಶ್ಚಿತ. ಮಕ್ಕಳನ್ನು ಸರಿಯಾದ ರೀತಿಯಲ್ಲಿ ಬೆಳೆಸುವುದು ತಂದೆ ತಾಯಿಯ ಕರ್ತವ್ಯ ಹೊರತು ಅವರ ಮೇಲೆ ಅತಿಯಾದ ನಿರೀಕ್ಷೆಗಳನ್ನು ಇಟ್ಟುಕೊಳ್ಳುವುದು ತಪ್ಪಾಗುತ್ತದೆ. ಮಕ್ಕಳ ಮೇಲೆ ಅತಿಯಾದ ಮೋಹವನ್ನು ತ್ಯಜಿಸಿ ಬದುಕಿ, ಆಗ ಖುಷಿಯಿಂದ ಜೀವನವನ್ನು ನಡೆಸಬಹುದು.